ಹಲೋ ಸ್ನೇಹಿತರೆ, welcome to sisters Kai Ruchi. ನಾವಿವತ್ತು ರವೆನಲ್ಲಿ ಕೇಕ್ ಮಾಡ್ತಾಯಿದ್ದೀವಿ. ಅದಕ್ಕೂ ನೋ ಅದನ್ನ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ನೀವು ಫಸ್ಟ್ ಸಲ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ಈ ಥರ ಬನ್ನಿ ನೋಡೋಣ ಇವಾಗ ರವೆ ಕೇಕ್ ಯಾವ ಥರ ಮಾಡೋದು ಅಂತ. ನೋಡಿ, ಮಿಕ್ಸಿ ಜಾರಿನಲ್ಲಿ ಒಂದು ಕಪ್ಪು ರವೆ ರವೆ ಪುಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಮೈದಾ ಒಂದು ಕಪ್ಪು ನೋಡಿ ಈ ಥರ ಹಾಕಬೇಕು. ನಾವು ಬೀಡಿ ಹಾಕಿಲ್ಲ, ತುಂಬ ದಿನ ಆಯಿತು. ಸಕ್ಕರೆ ಒಂದು ಕಪ್ಪು, ಎರಡು ಕಪ್ಪು, ಎರಡು ಏಲಕ್ಕಿ ಚೆನ್ನಾಗಿ ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡೋ ಬೌಲಿಗೆ ಹಾಕ್ಕೊಳ್ಳಿ. ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆಗಲಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕಾಯಿಸಿ ಆರ್ ಆರಿಸಿದ ಹಾಲು ಬೇಕು ಇದಕ್ಕೆ. ಒಂದು ಬೌಲು ಎಣ್ಣೆ, ಅಡುಗೆ ಎಣ್ಣೆನೇ ಯೂಸ್ ಮಾಡ್ಕೊಳ್ಳಿ. ನಾವು ಗೋಲ್ಡ್ ವಿನ್ನರ್ ಮಾಡಿ ಹಾಕ್ತಾಯಿದ್ದೀವಿ. ಒಂದು ಕಪ್ ಹಾಲು, ಒಂದು ಕಪ್ಪಲ್ಲ, ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೋಬೇಕು ಕಲಸೋಕ್ಕೆ. ನೋಡಿ, ಇವಾಗ ಇನ್ನೊಂದು ಅರ್ಧ ಕಪ್ ಹಾಲು ಹಾಕ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಬೇಕು, ಗಂಟು ಇಡಬಾರ್ದು. ಗಂಟಿಲ್ಲದ ರೀತಿಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ಗಂಟಿಲ್ಲ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಗೆ ಇಷ್ಟು ದಿನ ವೀಡಿಯೋ ಹಾಕೋಕ್ಕಾಗಿಲ್ಲ, ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಇನ್ಮೇಲೆ ನಾವು ವೀಡಿಯೋ ಹಾಕ್ತೀವಿ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ನಮಗೆ. ವೆನಿಲಾ ಎಸೆನ್ಸು ನೋಡಿ, ಒಂದು ಅರ್ಧ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಬೇಕ್ ಕೇಕ್ ಮಾಡೋ ಪಾತ್ರೆಗೆ ಒಂಚೂರು ಎಣ್ಣೆ, ಒಂಚೂರು ಮೈದಾ ಹಿಟ್ಟು ಹಾಕ್ಬಿಟ್ಟು ನೋಡಿ ಈ ಥರ ಅದರಲ್ಲಿ ನಾವು ಕಲಸಿರೋ ಇದನ್ನು ಹಾಕ್ಬಿಟ್ಟು ಕಲಸಿರೋದನ್ನೆಲ್ಲ ಹಾಕಿ ನೋಡಿ ಈ ಥರ ಒಂದು ಗಟ್ಟಿ ಇರೋ ಪಾತ್ರೆ ಬೇಕು ನಮಗೆ ಇದು ಬೇಕು ಮಾಡೋಕ್ಕೆ. ಓವನಲ್ಲಿ ಮಾಡ್ತಾಯಿಲ್ಲ ನಾವು. ಅದನ್ನು ಹಿಂಗೆ ಸ್ವಲ್ಪ ಹಿಂಗೆ ಗಟ್ಟಿ ಇರೋ ಬಾಣಲಿ ಬೇಕು. ಅದನ್ನು ಒಲೆ ಮೇಲೆ ಇಕ್ಕಿ ಹಚ್ಬಿಟ್ಟು ಫಸ್ಟು ಫುಲ್ಲು ಬಿಸಿ ಮಾಡ್ಕೊಂಡು ಬಿಡಬೇಕು. ಆಮೇಲೆ ಅದರಲ್ಲಿ ಇಟ್ಬಿಟ್ಟು ಮುಚ್ಚಳ ಮುಚ್ಚಬೇಕು. ಆಮೇಲೆ ಸಿಮ್ಮಲ್ಲಿ ಇಡಬೇಕು. ಇಪ್ಪತ್ತು ನಿಮಿಷ ಇಟ್ಬಿಟ್ರೆ ಕೇಕ್ ರೆಡಿ ಆಗುತ್ತೆ ನೋಡಿ. ಈ ಥರ ಬೆನ್ ಬೆಂದಿದೆ ನೋಡಿ. ಇವಾಗ ತಗೊಳ್ಳೋಣ ನಾವು ಇದನ್ನು ಕೇಕ್ನ. ನೋಡಿ, ಈ ಥರ ಬಂದಿದೆ, ಚೆನ್ನಾಗಿ ಬರ್ತಾ ಬಂದಿದೆ ಕೇಕು ನೋಡಿ, ಈ ಥರ ಇದೆ. ಅದನ್ನು ಕಟ್ ಮಾಡಿ ನೋಡೋಣ ಹೆಂಗೆ ಬಂದಿದೆ ಅಂತ. ನೋಡಿ, ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಇವಾಗ ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ರವೆನಲ್ಲಿ ಮಾಡಿದಂತ ಯಾರೂ ಹೇಳೋದೇ ಇಲ್ಲ ಅದನ್ನು. ನೋಡಿ, ಒಂದು ಸಲ ಮಾಡಿ ಟೇಸ್ಟ್.